Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೀಶೋದಲ್ಲಿ ಇಷ್ಟು ಐಟಮ್ಸ್ನ ತರಿಸ್ಕೊಂಡಿದ್ದೀನಿ ದೀಪಾವಳಿ ಹಬ್ಬಕ್ಕೆ. ಇನ್ನೇನು ಒಂದು ಫಿಫ್ಟೀನ್ ಡೇಸ್ ಇದೆ ಅಷ್ಟೇ ಹಬ್ಬ. ಸೊ ಹಂಗಾಗಿ ಈ ಒಂದು ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಏಕೆಂದರೆ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದಲ್ವಾ, ಹಾಗಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋಣ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾನು ಈ ಒಂದು ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಇದು ದೀಪಾವಳಿ ಹಬ್ಬಕ್ಕೆ ತುಂಬಾನೇ ಯೂಸ್ ಆಗುತ್ತೆ. ಏಕೆಂದ್ರೆ ಇದು ದೀಪದ ಲೈಟಿಂಗ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ತುಂಬಾ ಕಡಿಮೆ ಪ್ರೈಸು. ಪ್ರೈಸ್ ಎಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ. ಹಾಗೆ ಎಲ್ಲ ಐಟಮ್ಸು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಬೋದು. ಚಿಕ್ಕ ಚಿಕ್ಕ ಪುಟಾಣಿ ದೀಪಗಳನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಎಲ್ಲಿ ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ಆಲ್ಮೋಸ್ಟ್ ಇದು ಒನ್ ಮೀಟರ್ ಅಷ್ಟು ಇದೆ. ಇದು ಎಕ್ಸ್ಪೆಷಲಿ ಬಾಲ್ಕನಿ ಅಥವಾ ಟಿವಿ ಯೂನಿಟ್ ಹತ್ರ ತುಂಬಾನೇ ಯೂಸ್ ಆಗುತ್ತೆ. ಈ ರೀತಿ ಪುಟಾಣಿ ಪುಟಾಣಿದು ದೀಪ ಇದೆ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಇಲ್ಲಿ ಪಿಕ್ಚರ್ ಹಾಕಿರ್ತೀನಿ, ನೀವು ಯಾವ ರೀತಿ ಇದನ್ನ ಪ್ಲೇಸ್ ಮಾಡ್ಬೋದು ಅಂದ್ಬಿಟ್ಟು. ಈ ರೀತಿ ಪ್ಲಗ್ ಕೂಡ ಕೊಟ್ಟಿದ್ದಾರೆ. ಇದನ್ನ ನೀವು ಕನೆಕ್ಟ್ ಮಾಡ್ಕೊಂಡು ಈ ಒಂದು ದೀಪದ ವೈರ್ ಏನಿರುತ್ತೋ ಇದನ್ನ ನೀವು ಆರಾಮಾಗಿ ಪ್ಲೇಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಒನ್ ಫಿಫ್ಟಿ ಹತ್ತತ್ರ ಅಷ್ಟೇನೆ. ತುಂಬಾ ಕಡಿಮೆ ಪ್ರೈಸಲ್ಲಿ ನಿಮ್ಗೆ ಈ ಒಂದು ಲೈಟಿಂಗ್ಸ್ ಸರ ಸಿಗುತ್ತೆ. ಸೊ ಮೊದಲಿಗೆ ನನಗೆ ಈ ಒಂದು ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಯಿತು. ಸೊ ಮೀಶೋದಲ್ಲಿ ಇಷ್ಟು ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ ಅಂದರೆ ಯಾಕೆ ಮಿಸ್ ಮಾಡ್ಕೋತೀರಾ? ಡೆಕೋರೇಷನ್ ಪರ್ಪಸ್ಸಿಗಂತೂ ತುಂಬಾನೇ ಯೂಸ್ ಆಗುತ್ತೆ ಈ ಒಂದು ಲೈಟಿಂಗ್ ಸರ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು. ಈ ರೀತಿ ದೀಪ ಇರೋದ್ರಿಂದ ತುಂಬಾನೇ ಡಿಫ್ರೆಂಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಫಸ್ಟ್ ಒಂದು ಈ ಒಂದು ಲೈಟಿಂಗ್ಸ್ನ ತಗೊಂಡಿದ್ದೀನಿ. ಎರಡನೇ ಪ್ರಾಡಕ್ಟ್ ಬಂದು ನಾನು ಆಲ್ರೆಡಿ ಅನ್ಬಾಕ್ಸ್ ಮಾಡಿ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಹಾಗೆ ನಾನು ಸ್ಟೋರ್ ಮಾಡಿ ಇಟ್ಟಿದ್ದೆ, ತೋರಿಸ್ತಾ ಇದ್ದೀನಿ. ಗಣೇಶ ಇದೆ, ಹಾಗೆ ಇಲ್ಲಿ ಲಕ್ಷ್ಮಿ ಇದೆ. ಸೊ ನೀವು ಇಲ್ಲಿ ಈ ಪ್ಲೇಸ್ ಅಲ್ಲಿ ಒಂದು ಕ್ಯಾಂಡಲ್ ನ ಹಚ್ಚಿಟ್ಕೊಂಡ್ರೆ ಈ ಒಂದು ಗಣೇಶ ಏನಿರುತ್ತೋ ಫುಲ್ ಶಾಡೋ ಬರುತ್ತೆ. ಸೊ ನಾನು ಇಲ್ಲಿ ಹಿಟ್ಟಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ರೀತಿ ತುಂಬಾನೇ ಚೆನ್ನಾಗಿದೆ. ಇದನ್ನು ಕೂಡ ತುಂಬಾನೇ ಕಡಿಮೆ ಪ್ರೈಸ್, ಹಾಗೆ ಎಷ್ಟು ಕ್ಯೂಟ್ ಆಗಿದೆ. ಇದು ಲಕ್ಷ್ಮಿ, ಹಾಗೆ ಇದು ಗಣಪತಿ, ತುಂಬಾ ಚೆನ್ನಾಗಿದೆ. ಹಿಂದೆ ಶಾಡೋ ಬೀಳುತ್ತೆ. ಇಲ್ಲಿ ನೀವು ದೀಪನ ಹಚ್ಚಿಕ್ಬೇಕು. ದೀಪ ಅಥವಾ ಕ್ಯಾಂಡಲ್ಲು ಯಾವ್ದಾದ್ರು ನೀವು ಹಚ್ಚಿಡ್ಬೋದು. ಇದನ್ನು ಕೂಡ ಅಷ್ಟೇ ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಕ್ಕಿದೆ. ಇದನ್ನ ತಗೊಂಡು ಆಲ್ಮೋಸ್ಟ್ ನಾನು ಒಂದು ತ್ರೀ ಮಂತ್ಸ್ ಆಗ್ತಾ ಬಂತು. ತುಂಬಾನೇ ಯೂಸ್ ಆಗಿದೆ. ಆ, ನಿಮ್ಗೂ ಇಷ್ಟ ಆದ್ರೆ ನೀವು ಕೂಡ ಬೈ ಮಾಡಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇವರ ಸೊ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು L E D water light candle ಅಂತ. ಸೊ ಸೆನ್ಸರ್ ಇರುತ್ತೆ ಇದರಲ್ಲಿ. ಈ ಒಂದು ದೀಪ ಬರೀ ನೀರ್ ಹಾಕಿದ್ರೆ ಸಾಕು, ನೀವು ಎಣ್ಣೆ ಹಾಕ್ಬೇಕು ಅನ್ನೋ ಅವಶ್ಯಕತೆನೂ ಕೂಡ ಇರೋದಿಲ್ಲ. ಈ ರೀತಿ ಹಾರು ಕೊಟ್ಟಿರ್ತಾರೆ. ಇದನ್ನು ಕೂಡ ಅಷ್ಟೇ ತುಂಬಾನೇ ಕಡಿಮೆ ಪ್ರೈಸು. ನಾವು ಹೊರಗಡೆ ಎಲ್ಲ ತಗೊಳಕ್ ಹೋದ್ರೆ ಜಾಸ್ತಿನೇ ಇರುತ್ತೆ. ಸೊ ಮೀಶೋದಲ್ಲಿ ತುಂಬಾ ಕಡಿಮೆ ಪ್ರೈಸ್ ಇದೆ. ಸೊ ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಈ ತರ ಇರುತ್ತೆ. ಜಸ್ಟ್ ಇಲ್ಲಿ ನೀರ್ ಹಾಕಿದ್ರೆ ಆಯ್ತು, ನೀಟಾಗಿ ಲೈಟ್ ಎಲ್ಲ ಹತ್ಕೊಳ್ಳುತ್ತೆ. ನಾನು ಇಲ್ಲಿ ಒಂದೆರಡು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಹತ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ಈ ರೀತಿ ಲೈಟ್ಗೆ ನಾವು ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ, ಬರೀ ನೀರ್ ಹಾಕಿದ್ರೆ ಸಾಕು. ಇದ್ರಲ್ಲಿ ತುಂಬಾನೇ ಸೆನ್ಸರ್ ಇರುತ್ತೆ, ಹಾಗೆ ನೀರ್ ಹಾಕಿದ್ರೆ ನೀಟಾಗಿ ಲೈಟ್ ಹತ್ಕೊಳ್ಳುತ್ತೆ.
ಸೊ ನೋಡ್ತಾ ಇದ್ದೀರಲ್ವಾ, ಇಷ್ಟೇ. ಈ ಥರ ನೀರನ್ನ ಹಾಕಬೇಕು. ನಿಮ್ಗೇನಾದರೂ ದೀಪ ಎಷ್ಟೊತ್ತು ಬೇಕು ಅಷ್ಟೊತ್ತು ಹುರಿದಾದ್ಮೇಲೆ ಈ ನೀರೇನಿರುತ್ತೋ ಅದನ್ನ ಈ ರೀತಿ ಹಾಕಿದ್ರೆ ನೋಡಿ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ನಾನು ಎರಡು ಹಾಕ್ಬಿಟ್ಟು ತೋರಿಸ್ತೀನಿ ಇವಾಗ. ಸೊ ತುಂಬಾ ಯೂಸ್ ಆಗುತ್ತೆ, ಎಣ್ಣೆ ಹಾಕಬೇಕು ಅನ್ನೋ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ನೋಡಿ ಎಷ್ಟು ನೀಟಾಗಿ. ಸೊ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಹತ್ಕೊಳ್ಳುತ್ತೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ನೀರು ಬೇಡ ಅಂದರೆ ನೀವು ನೀರನ್ನ ಚೆಲ್ಲಿದ್ರೆ, ಈ ನೀರೇನಿರುತ್ತೋ ಅದನ್ನ ಚೆಲ್ಲಿದ್ರೆ ಒಂದು ಟೂ ಮಿನಿಟ್ಸಲ್ಲೆಲ್ಲ ಆಫ್ ಆಗುತ್ತೆ. ಇದು ತುಂಬಾನೇ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ದೀಪದ ಹುರುಳಿನ ತರ್ಸ್ಕೊಂಡಿದ್ದೆ. ಬೌಲ್ ಅಂತನಾದ್ರೂ ಹೇಳ್ಬೋದು, ಇಲ್ಲ ಹುರುಳಿ ಅಂತಾರೆ. ಸೊ ಇದನ್ನ ತರ್ಸ್ಕೊಂಡು ಆಲ್ಮೋಸ್ಟ್ ತುಂಬಾ ದಿನ ಆಯ್ತು ನಾನು. ಸೊ ತುಂಬಾನೇ ಚೆನ್ನಾಗಿದೆ. ಬರೀ ಹಂಡ್ರೆಡ್ ರುಪೀಸ್ಗೆನೋ ನಿಮ್ಗೆ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಫ್ಲವರ್ ಹಾಕೊಳ್ಳಿ. ಇಲ್ಲೆಲ್ಲ ನೀವು ಬೇಕು ಅಂದ್ರೆ ದೀಪನ ಇಟ್ಕೋಬಹುದು. ಇವನ್ ಬತ್ತಿ ಹಾಕ್ಬಿಟ್ಟು ಆ, ಸ್ವಲ್ಪ ಎಣ್ಣೆನ ಹಾಕಿದ್ರೆ ಎಲ್ಲ ಕಡೆನೂ ಉರಿಯುತ್ತೆ. ಇಲ್ಲ ಅಂದ್ರೆ ನೀವು ಇಲ್ಲೂ ಕೂಡ ಆ, ಹೂವನ್ನ ಹಾಕ್ಬಿಟ್ಟು ಪ್ಲೇಸ್ ಮಾಡ್ಬೋದು. ನಾನು ಇದ್ರದ್ದು ನಾನು ಇಲ್ಲಿ ಒಂದು ಫೋಟೋ ಹಾಕಿರ್ತೀನಿ ಯಾವ ರೀತಿ ಇದನ್ನ ಡೆಕೋರೇಟ್ ಮಾಡ್ಕೋಬಹುದು ಅಂದ್ಬಿಟ್ಟು. ಇದು ಕೂಡ ಅಷ್ಟೇ ತುಂಬಾನೇ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಜಸ್ಟ್ ಒಂದು ಹಂಡ್ರೆಡ್ ರುಪೀಸ್ಗೆಲ್ಲ ನಿಮಗೆ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ. ನೀವು ಕೂಡ ಇದನ್ನ ಯೂಸ್ ಮಾಡಿಕೊಂಡು ದೀಪಾವಳಿ ಹಬ್ಬದಲ್ಲಿ ಡೆಕೋರೇಷನ್ಗೆ ಯೂಸ್ ಮಾಡ್ಕೋದು ತುಂಬಾನೇ ಚೆನ್ನಾಗಿರುತ್ತೆ. ನಾನು ಕೂಡ ಇದನ್ನ ಯೂಸ್ ಮಾಡಿಕೊಂಡು ಡೆಕೋರೇಷನ್ ಮಾಡ್ತೀನಿ. ಸೊ ಇನ್ನೊಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಮ್ಮ ಮನೇಲಿ ಬುದ್ಧನ ತರ್ಸ್ಕೊಂಡಿದ್ದೆ ಟಿವಿ ಯೂನಿಟ್ ಹತ್ರ ಇಡ್ಲಿಕ್ಕೆ. ಅದು ನಮ್ಮ ಪಾಪು ಎತ್ತಾಕ್ಬಿಟ್ಟು ಹೊಡೆದೋಗ್ಬಿಟ್ಟಿತ್ತು. ಹಂಗಾಗಿ ನಾನೀಗ ಇನ್ನೊಂದು ಬುದ್ಧನ ತರ್ಸ್ಕೊಂಡಿದ್ದೀನಿ. ಇದಂತೂ ತುಂಬಾನೇ ಚೆನ್ನಾಗಿರುತ್ತೆ. ಲೆಂತ್ ಬಂದ್ಬಿಟ್ಟು ಹತ್ತು ಇಂಚಷ್ಟು ಬರುತ್ತೆ. ಸೊ ನೋಡ್ಬೋದು ಈ ರೀತಿ ಇದೆ, ಕ್ಯೂಟ್ ಆಗಿ ಚೆನ್ನಾಗಿದೆ. ಬುದ್ಧ ಮನೇಲಿ ಇದ್ರೆ ಒಂದು ಪಾಸಿಟಿವ್ ಎನರ್ಜಿ ಅಂತಾನೆ ಹೇಳ್ಬೋದು. ನನಗೆ ಈ ರೀತಿ ಬುದ್ಧ ಇಟ್ಕೊಳ್ಳೋದು ಅಂದ್ರೆ ತುಂಬಾನೇ ಇಷ್ಟ. ಸೊ ನೋಡ್ಬೋದು ಇಷ್ಟಿದೆ. ಇದಕ್ಕೆ ಆಲ್ಮೋಸ್ಟ್ ಟೂ ಏಯ್ಟಿ ಸೆವೆನ್ ಏನೋ ಆಯ್ತು. ಸೊ ಇದ್ರದ್ದು ಲಿಂಕ್ ಕೂಡ ನಾನು ಹಾಕಿರ್ತೀನಿ. ಆ, ಬುದ್ಧ ಮುಂದ್ಗಡೆ ಒಂದ್ ಬೌಲಲ್ಲಿ ನೀರ್ ಹಾಕಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವಾ, ಆ ರೀತಿ ನೀವು ಇದನ್ನ ಪ್ಲೇಸ್ ಮಾಡ್ಬೋದು. ತುಂಬಾನೇ ಕಡಿಮೆ ಪ್ರೈಸು. ಹೊರಗಡೆ ಎಲ್ಲ ನೀವು ತೊಗೊಳಕ್ ಹೋದ್ರೆ ಇದಕ್ಕೇನೆ ಎಂಟ್ನೂರು ಒಂಬೈನೂರು ರೂಪಾಯಿ ಹೇಳ್ತಾರೆ. ಮೀಶೋದಲ್ಲಿ ತುಂಬಾನೇ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಸೊ ನಿಮ್ಗೂ ಯಾರಿಗಾದ್ರೂ ಇಷ್ಟ ಆದ್ರೆ ಈ ಒಂದು ಬುದ್ಧ ಸ್ಟ್ಯಾಚುನ ನೀವು ಬೈ ಮಾಡ್ಬೋದು. ಬ್ಲ್ಯಾಕು ಮತ್ತೆ ಗೋಲ್ಡ್ ಕಾಂಬಿನೇಷನ್ ಅಲ್ಲಿ ತಗೊಂಡಿದ್ದೀನಿ. ಇದರಲ್ಲಿ ತುಂಬಾನೇ ಕಲರ್ಸ್ ಅವೈಲಬಲ್ ಇರುತ್ತೆ. ಇವನ್ ವೈಟ್ ಕಲರ್ಸ್ ಕೂಡ ಇರುತ್ತೆ. ನಾನು ಎಲ್ಲಾನು ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಯಾವ್ದು ಬೇಕು ಅದನ್ನ ತಗೋಬೋದು. ಸೊ ಈ ಒಂದು ಪ್ರಾಡಕ್ಟು ನನಗೆ ತುಂಬಾನೇ ಇಷ್ಟ ಆಯ್ತು, ಹಂಗಾಗಿ ಇದನ್ನು ಕೂಡ ತರ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಈ ರೀತಿ ಬತ್ತಿನ ತರ್ಸ್ಕೊಂಡಿದೆ. ಇದು ಒಂದು ಪ್ಯಾಕ್ ಬಂದ್ಬಿಟ್ಟು ನಲ್ವತ್ತು ರೂಪಾಯಿನ ಆಗುತ್ತೆ. ಸೊ ಹೊರಗಡೆ ತಗೊಂಡ್ರೆ ನಲ್ವತ್ತು ರೂಪಾಯಿ ಆಗುತ್ತೆ, ಬಟ್ ಮೀಶೋದಲ್ಲಿ ತುಂಬಾನೇ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ. ಪ್ಯಾಕ್ ಆಫ್ ಫೋರ್ ಬಂದಿತ್ತು ಇದು. ಈ ತರ ಫೋರ್ ಪೀಸಸ್ ಬರುತ್ತೆ. ನಾನು ಆಲ್ರೆಡಿ ಎರಡು ಖಾಲಿ ಮಾಡಿ, ಅಂದ್ರೆ ಒಂದ್ ಖಾಲಿ ಮಾಡಿದ್ದೀನಿ, ಇನ್ನೊಂದು ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಬರುತ್ತಿದ್ದು. ಇದು ಕೂಡ ಅಷ್ಟೇ ತುಂಬಾನೇ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಹೊರಗಡೆ ಎಲ್ಲ ತಗೊಳಕ್ ಹೋದ್ರೆ ಈ ತರದ್ದು ಕಾಟನ್ ಇರೋದು ಜಾಸ್ತಿ ರೇಟ್ ಇರುತ್ತೆ. ಅಂದ್ರೆ ಒಂದು ಪ್ಯಾಕಿಗೆ ನಲ್ವತ್ತು ರೂಪಾಯಿ ಇರುತ್ತೆ. ಇದರಲ್ಲಿ ತುಂಬಾ ಕಡಿಮೆ ಪ್ರೈಸ್ ಇದೆ. ಹಾಗೆ ಕಲರ್ಸ್ ನೋಡ್ಬೋದು ನೀವು, ರೆಡ್ಡು, ಯೆಲ್ಲೋ ಹಾಗೆ ಆರೆಂಜ್ ಕಲರ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಕಾಟನ್ ಆಗಿರೋದ್ರಿಂದ ತುಂಬಾ ಹೊತ್ತು ಬತ್ತಿ ಉರಿಯುತ್ತೆ ಅಂತಾನೆ ಹೇಳ್ಬೋದು. ಹಂಗಾಗಿ ಇದ್ರದ್ದು ಒಂದು ಎರಡು ಪ್ಯಾಕೆಟ್ ಏನ ತರ್ಸ್ಕೊಂಡಿದ್ದೀನಿ ನಾನು, ತುಂಬಾ ಚೆನ್ನಾಗಿದೆ. ಇದ್ರ ಲಿಂಕ್ ನಾನು ಕೂಡ ಮೆನ್ಷನ್ ಮಾಡಿರ್ತೀನಿ. ನೆಕ್ಸ್ಟು ನನಗೆ ಅಂದ್ಬಿಟ್ಟು ನಾನು ಸ್ವಲ್ಪ ಬೆಲ್ಟ್ನ ತರ್ಸ್ಕೊಂಡಿದ್ದೆ. ಈ ರೀತಿ ಟಾಪ್ಸ್ ಎಲ್ಲ ಹಾಕೊಂತೀವಲ್ವಾ, ಸ್ವಲ್ಪ ಲೂಸ್ ಆಗಿದ್ರೆ ಅನಾರ್ಕಲಿ ಡ್ರೆಸ್ಗೆಲ್ಲ ಈ ತರ ಒಂದ್ ಸ್ವಲ್ಪ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲಿ ಫೋಟೋ ಹಾಕ್ತೀನಿ. ರಾಜ್ಕುಮಾರ್ ಸಮಾಧಿಗೆ ಹೋದಾಗ ನಾನು ಹಾಕೊಂಡಿದ್ದೆ ಈ ಒಂದು ಸಾರಿ ಈ ಒಂದು ಬೆಲ್ಟ್ನ ವೇರ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಎಲ್ಲಾನು ಕೂಡ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾ ಕಡಿಮೆ ಪ್ರೈಸು. ನೋಡಿ ಈ ರೀತಿ ನೀವು ಹಾಕೊಬೋದು ನೀಟಾಗಿ. ನೋಡಿ ಈ ರೀತಿ ಹಾಕೊಬೋದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಅಫೋರ್ಡಬಲ್ ಪ್ರೈಸ್ ಕೂಡ. ಪ್ಯಾಕ್ ಆಫ್ ತ್ರೀ ಬರುತ್ತೆ. ಈ ಒಂದು ಮೂರು ನೋಡ್ತಾ ಇದ್ದೀರಲ್ವಾ, ಈ ಒಂದು ಮೂರು ನಿಮ್ಗೆ ಸಿಗುತ್ತೆ. ಇದನ್ನ ನೀವು ಜೀನ್ಸ್ ಪ್ಯಾಂಟಿಗೂ ಕೂಡ ಹಾಕೊಬೋದು. ಹಾಗೆ ಅಂಬ್ರೆಲಾ ಡ್ರೆಸ್ ಹಾಕೊಂಡಿರ್ತೀರಲ್ಲ, ಶಾರ್ಟ್ ಕುರ್ತಿ ಆ ಥರ ಎಲ್ಲ ಹಾಕೊಂಡಾಗ ಈ ರೀತಿ ನೀವು ಈ ಒಂದು ಬೆಲ್ಟ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಸು. ಹಾಗೆ ಫಿಟ್ಟಿಂಗ್ ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಒಂದು ಕುರ್ತಿನ ತರ್ಸ್ಕೊಂಡಿದ್ದೆ ಹಬ್ಬದೆಲ್ಲ ಹಾಕೊಳ್ಳೋಣ ಅಂದ್ಬಿಟ್ಟು. ಸೊ ಜಸ್ಟ್ ಟೂ ಸಿಕ್ಸ್ಟಿಗೆನ ಸಿಗುತ್ತೆ. ನೀವು ಫೋನ್ ಪೇ ಎಲ್ಲ ಮಾಡೋದಾದ್ರೆ ಇನ್ನೂ ಕಡಿಮೆಗೆ ಸಿಗುತ್ತೆ. ಸೊ ನೋಡಿ ಈ ರೀತಿ ಇದೆ. ಇದನ್ನ ಹಾಕಿ ತೋರಿಸಿ ನಾನು ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ವಾ, ಈ ಒಂದು ಕುರ್ತಿ ಇಲ್ಲಿ ಫುಲ್ ನೆಕ್ ಹತ್ರ ಹೈ ನೆಕ್ ಅಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಹಾಗೆ ಇಲ್ಲಿಂದ ಇಲ್ಲಿವರೆಗೂ ಕೂಡ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಡಿಸೈನ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ತ್ರೀ ಫೋರ್ತ್ ಸ್ಲೀವ್ ಬರುತ್ತೆ. ಸೊ ನಾನು ಎಂ ಸೈಜ್ ತಗೊಂಡಿರೋದ್ರಿಂದ ನನಗೆ ಕರೆಕ್ಟಾಗಿ ಫಿಟ್ಟಿಂಗ್ ಚೆನ್ನಾಗಿ ಕೂತಿದೆ. ನಿಮ್ಗೆ ಇದರಲ್ಲಿ ತುಂಬಾನೇ ಸೈಜ್ ಅವೈಲೇಬಲ್ ಇದೆ. ಇದರಲ್ಲಿ ಬ್ಲೂ ಕಲರು ಹಾಗೆ ಈ ತರ ಒಂದು ರೆಡ್ ಕಲರ್ ಇತ್ತು. ನಾನು ಬ್ಲೂ ಕಲರ್ ಆಲ್ಮೋಸ್ಟ್ ನನ್ನ ಹತ್ರ ಜಾಸ್ತಿನೇ ಇತ್ತು, ಹಂಗಾಗಿ ನಾನು ರೆಡ್ ಕಲರ್ ತರ್ಸ್ಕೊಂಡಿದ್ದೆ. ಸೊ ಫಿಟ್ಟಿಂಗ್ ನೋಡ್ಬೋದು ಎಷ್ಟು ನೀಟಾಗಿ ಕೂತಿದೆ ಅಂದ್ಬಿಟ್ಟು, ಚೆನ್ನಾಗಿದೆ. ಇದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ತರ್ಸ್ಕೋಬೋದು. ಟೂ ಸಿಕ್ಸ್ಟಿ ಸೆವೆನ್ ರುಪೀಸ್ಗೆ ನಾನು ಕ್ಯಾಶ್ ಆನ್ ಡೆಲಿವರಿ ಮಾಡ್ಕೊಂಡಿದ್ದೆ. ನೀವು ಫೋನ್ ಪೇ ಮಾಡಿದ್ರೆ ಇನ್ನೂ ಕಡಿಮೆ ಪ್ರೈಸಲ್ಲಿ ನಿಮ್ಗೆ ಸಿಗುತ್ತೆ. ಹಾಗೆ ಇನ್ನೂ ಒಂದು ಡ್ರೆಸ್ನ ತಗೊಂಡಿದ್ದೀನಿ. ಇದು ಇದು ಬಂದ್ಬಿಟ್ಟು ಕಾಟನ್ ಕುರ್ತಿ ಟೈಪ್ ತಗೊಂಡಿದ್ದು. ಇದು ಸೈಡ್ ಓಪನ್ ಎಲ್ಲ ಬರುತ್ತೆ. ಹಾಗೆ ಇದು ಬಂದ್ಬಿಟ್ಟು ಅಂಬ್ರೆಲಾ ಟಾಪ್ ತಗೊಂಡಿದ್ದು ನಾನು. ಇದು ವೆಕೇಶನ್ ಎಲ್ಲರೂ ಹೋದಾಗ ಈ ರೀತಿ ಫ್ರಾಕ್ ತರ ಬರುತ್ತೆ ನೋಡಿ, ಆ ರೀತಿ ತಗೊಂಡಿದ್ದೆ. ತುಂಬಾನೇ ವೆಯ್ಟ್ ಇದೆ. ಈ ಪ್ರೈಸ್ಗೆ ಆರಾಮಾಗಿ ತಗೋಬಹುದು. ಸೊ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಕಾಣಿಸುತ್ತೆ. ಇದನ್ನು ಕೂಡ ನಾನು ಸಾರಿ ನಾನು ಎಲ್ ಸೈಜ್ ತರ್ಸ್ಕೊಂಡಿದ್ದೀನಿ. ನೋಡ್ಬೋದು, ಇದನ್ನ ಎಲ್ ಸೈಜ್ ತರ್ಸ್ಕೊಂಡಿದ್ದೀನಿ. ಇದು ಸ್ಟ್ರೆಚಬಲ್ ಆಗಿರೋದ್ರಿಂದ ಒಂದು ಸೈಜು ಸ್ವಲ್ಪ ದೊಡ್ಡ ಸೈಜೇ ತರಿಸ್ಕೊಳ್ಳಿ. ಸೊ ಈ ರೀತಿ ಕಾಣಿಸುತ್ತಿದ್ದು, ಹಾಕಿ ತೋರಿಸ್ತೀನಿ. ಸೊ ಈ ಡ್ರೆಸ್ ನೋಡ್ತಾ ಇದ್ದೀರಲ್ವಾ, ಇದು ಬಾಡಿ ಸ್ಟ್ರೆಚಬಲ್ ಅಂತಾನೆ ಹೇಳ್ಬೋದು. ನಾನು ಎಲ್ ಸೈಜ್ ತಗೊಂಡಿದ್ದೆ, ಹಂಗಾಗಿ ನನ್ಗೊಂಚೂರು ಲೂಸ್ ಇದೆ, ಬಟ್ ಕಂಫರ್ಟಬಲ್ ಆಗಿ ಚೆನ್ನಾಗಿದೆ. ಸ್ಲೀವ್ ಇಲ್ಲಿವರೆಗೂ ಬರುತ್ತೆ. ಹಾಗೆ I neck ಇದೆ, ಚೆನ್ನಾಗಿದೆ ನೆಕ್ಕು ಕೂಡ. ಹಾಗೆ ಎರಡು ಕಲರಲ್ಲಿ ಬರುತ್ತೆ, ಪರ್ಪಲ್ ಮತ್ತೆ ಬ್ಲ್ಯಾಕ್ ಕಲರಲ್ಲಿ. ಇದ್ರಲ್ಲಿ ಕಲರ್ಸ್ ಎಷ್ಟೊಂದಿದೆ, ನೀವು ಅದ್ರಲ್ಲಿ ನೋಡ್ಬೋದು. ನಾನು ಲಿಂಕ್ ಹಾಕಿರ್ತೀನಲ್ಲ, ಅದ್ರಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಎಷ್ಟೊಂದು ಕಲರ್ಸ್ ಅವೈಲಬಲ್ ಇರುತ್ತೆ. ನೀವು ಯಾವ ಕಲರ್ ಬೇಕೋ ಅದನ್ನ ಸೂಟ್ ಮಾಡಿಕೊಂಡು ತಗೋಬೋದು. ಇದಕ್ಕೆ ತುಂಬಾ ಲಾಂಗ್ ಇರುತ್ತೆ, ಇದು ಒಂಥರ ಫ್ರಾಕ್ ತರ ಇರುತ್ತೆ. ಇದಕ್ಕೇನು ಪ್ಯಾಂಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಒಂದು ತ್ರೀ ಫೋರ್ತ್ ಹಾಕಿದ್ರೆ ಸಾಕು, ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಈ ತರ ಡ್ರೆಸ್ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ನಮ್ಮ ಅಮ್ಮಂಗೆ ಒಂದು ಸ್ಯಾರಿಗೆ ಬ್ಲೌಸ್ ಪೀಸ್ ಬೇಕಿತ್ತು ಮ್ಯಾಚಿಂಗು. ಈ ತರ ಎಂಬ್ರಾಯ್ಡ್ರಿ ಇರೋದು ತರ್ಸ್ಕೊಡು ಅಂತ ಹೇಳಿದ್ರು. ಹಂಗಾಗಿ ನಾನು ಮೀಶೋದಲ್ಲಿ ಹಿಂಗೆ ನೋಡ್ಬೇಕಾದ್ರೆ ಈ ಒಂದು ಬ್ಲೌಸ್ ಮೆಟೀರಿಯಲ್ ತಗೊಂಡೆ. ಸೊ ನೋಡ್ತಾ ಇದ್ದೀರಲ್ವಾ, ಎಷ್ಟು ಗ್ರ್ಯಾಂಡ್ ಆಗಿ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇದೆರಡು ಬಂದ್ಬಿಟ್ಟು ಈ ಸ್ಲೀವ್ ಬರುತ್ತೆ. ಸೊ ಇದೆರಡು ಸ್ಲೀವ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇದೆರಡು ಸ್ಲೀವ್ ಪಾರ್ಟಿಗೆ. ಹಾಗೆ ಇದು ಬ್ಯಾಕು, ಬ್ಯಾಕ್ ಎಷ್ಟು ಗ್ರ್ಯಾಂಡಾಗಿ ವರ್ಕ್ ಮಾಡಿದ್ದಾರೆ. ಹಾಗೆ ಇದು ಬಂದ್ಬಿಟ್ಟು ಈ ರೀತಿ ಫ್ರಂಟಲ್ಲಿ ಒಂದು ಸ್ವಲ್ಪ ಕೊಟ್ಟಿದ್ದಾರೆ. ಇದು ಅರೌಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ಸ್ಲೀವ್ಗೆ ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಎಂಬ್ರಾಯ್ಡ್ರಿ ಮಾಡ್ಸೋಕ್ಕೆ ಸಿಂಪಲ್ ಆಗಿ ಮಾಡೋದಕ್ಕೇನೆ ಒಂದೂವರೆ ಸಾವಿರ ಎರಡು ಸಾವಿರ ತಗೋತಾರೆ. ಬಟ್ ಇದು ತುಂಬಾನೇ ಹೆವಿ ಆಗಿದೆ. ಸೊ ಇದನ್ನ ಸ್ಟಿಚ್ ಮಾಡಿಸ್ಬೇಕು. ಸೊ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಇದು ಜಸ್ಟ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ಗೆಲ್ಲ ನಿಮಗೆ ಸಿಗುತ್ತೆ. ಇದ್ರದ್ದು ಲಿಂಕ್ ಹಾಕಿರ್ತೀನಿ. ಇದ್ರಲ್ಲೂ ಕೂಡ ಕಲರ್ಸ್ ಇದೆ. ನಾನು ಗ್ರೀನ್ ಕಲರ್ ತರ್ಸ್ಕೊಂಡಿದ್ದೆ, ನಮ್ಮ ಅಮ್ಮಂದು ಸ್ಯಾರಿಗೆ ಮ್ಯಾಚಿಂಗ್ ಆಗಬೇಕು ಅಂದ್ಬಿಟ್ಟು ಗ್ರೀನ್ ತರ್ಸ್ಕೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ ಅದನ್ನ ನೀವು ತರ್ಸ್ಕೋಬೋದು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಇಷ್ಟು ಐಟಮ್ಸ್ನ ತೋರಿಸಿದ್ದೀನಿ. ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ಎಲ್ಲಾನು ಲಿಂಕ್ ಹಾಕಿರ್ತೀನಿ. ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕು ಅಂದ್ರೆ ಆ ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು. ತುಂಬಾನೇ ಕಡಿಮೆ ಪ್ರೈಸ್ ಇದೆ. ಇವಾಗಂತೂ ಮೀಶೋದಲ್ಲಿ ತುಂಬಾನೇ ಆಫರ್ ನಡೀತಾ ಇದೆ. ಅಪ್ ಟು ಎಂಬತ್ತು ಪರ್ಸೆಂಟ್ವರೆಗೂ ಆಫರ್ ನಡೀತಾ ಇದೆ. ನೀವು ಹೋಗಿ ಬೈ ಮಾಡ್ಬೋದು. ತುಂಬಾನೇ ವರ್ತ್ ಪ್ರೈಸ್ ಅಂತಾನೆ ಹೇಳ್ಬೋದು. ದೀಪಾವಳಿ ಹಬ್ಬಕ್ಕೆ ಇಷ್ಟು ಶಾಪಿಂಗ್ ಆಗಿದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ನೀವು ಹೋಗಿ ಬೈ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.